ಮೆಂತ್ಯ soppina chapati ಹೇಗೆ ಮಾಡೋದು ನೋಡಿ. ಇಲ್ಲಿ ಮೆಂತ್ಯ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗೋಧಿ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೋಡಿ, ಸೇಮ್ ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ಕೋತೀರಾ ಅದೇ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಹಿಟ್ಟಲ್ಲಿ ಡಿಪ್ ಮಾಡಿ ಚಪಾತಿನ ನೀವು ಹೇಗೆ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಕೊಳ್ಳಿ. ನಿಮಗೆ ಸಣ್ಣ ಬೇಕಾದರೆ ಸಣ್ಣ, ಸ್ವಲ್ಪ ದಪ್ಪ ಬೇಕಾದರೆ ದಪ್ಪ. ನೋಡಿ, ನೀಟಾಗಿ ಸಣ್ಣಕ್ಕೆ ಲಟ್ಟಿಸ್ಕೊಂಡು ಅದನ್ನು ಹಂಚು ಕಾದ್ಮೇಲೆ ಹಂಚಿಗೆ ಎಣ್ಣೆ ಹಾಕಿ ಚಪಾತಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ನೀಟಾಗಿ ಸುಟ್ಕೊಳ್ಳಿ. ಈಗ ಎಷ್ಟೊಂದು ಜನ ಇದು ಮೆಂತ್ಯ ಸೊಪ್ಪು ಅಥವಾ ಸೊಪ್ಪು ಪಲ್ಯ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ತುಂಬ ಒಳ್ಳೆಯದು ಸೊಪ್ಪು ಪಲ್ಯ ಅದೆಲ್ಲ ತಿನ್ನೋದು. ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೆ ಸೊಪ್ಪು ತಿನ್ನೋ ಥರನೂ ಇರಲ್ಲ, ಡೈರೆಕ್ಟ್ ಚಪಾತಿ ತಿನ್ನೋ ಥರನೇ ಅನಿಸುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಸೊಪ್ಪು ಪಲ್ಯ ತಿನ್ನೋಕ್ಕೆ ಇಷ್ಟಪಡಲ್ಲ, ದೊಡ್ಡೋರೂ ಇಷ್ಟಪಡಲ್ಲ. ಅದನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ನೀವು ಚಪಾತಿಲಿ ಹಾಕಿ ಮಾಡಿದ್ರೆ ಖಂಡಿತ ತಿಂತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮೆಂತ್ಯ ಸೊಪ್ಪು ಕೂಡ ತುಂಬ ಒಳ್ಳೆಯದು ದೇಹಕ್ಕೆ. ನೋಡಿ, ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ಸಾಫ್ಟಾಗಿ. ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕ್ಬೋದು, ಮನೇಲೂ ಕೂಡ ತಿನ್ನೋಕ್ಕೆ ಬೆಳಗ್ಗೆ ಯೂಸ್ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಬೇಕೋ ಅಷ್ಟು ಸೈಜಲ್ಲಿ ನೀವು ಮಾಡ್ಕೊಬೋದು. ನಾನು ಸ್ವಲ್ಪ ಸಣ್ಣ ಮಾಡಿದ್ದೀನಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಇದಕ್ಕೆ ನಾನು ನುಗ್ಗೆಕಾಯಿ ಗ್ರೇವಿನ ಹಾಕಿ ತಿಂತಾಯಿದ್ದೀನಿ. ಈ ನುಗ್ಗೆಕಾಯಿ ಗ್ರೇವಿ ಕೂಡ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಒಂದು ಸತಿ ಆ ಲಿಂಕ್ನ ಚೆಕ್ ಮಾಡಿ ನೋಡಿ.